ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel. So friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅನ್ನೋದಾದರೆ, ಸೊ ಕೆಲವೊಂದು ಪಾರಿವಾಳಗಳು ಸೇಲ್ಗಿದ್ದಾವೆ. ಸೊ ಫ್ಯಾನ್ಸಿನಲ್ಲಿದೆ ಮತ್ತು ಪಟ್ಟಾಗಳು ಎಲ್ಲ ಸೇಲ್ಗಿದ್ದಾವೆ. ಸೊ ಯಾರಿಗಾದ್ರೂ ಬೇಕಾದರೆ ತೊಗೋಬೋದು. ಸೊ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಚಾನಲ್ಗೆ ಯಾರಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಹತ್ರ ಇರುವಂಥ ಪಾರಿವಾಳಗಳು, ಯಾವುದೇ ರೀತಿ ಸಾಕು ಪ್ರಾಣಿ ಅಥವಾ ಪಕ್ಷಿಗಳನ್ನ ಮಾರಾಟ ಮಾಡಬೇಕು ಅಂದ್ಕೊಂಡಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ವಿಡಿಯೋನ ಕಳಿಸಿ, ಡೀಟೇಲ್ಸ್ನ ತಿಳಿಸ್ಕೊಟ್ರೆ ನಿಮ್ಮದು ಸಹ ಇದೇ ಥರ ಸೇಲ್ಸ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ವೀಡಿಯೋಸ್ ಅಪ್ಲೋಡ್ ಮಾಡಿ ತುಂಬ ದಿವಸ ಆಗೋಯಿತು. ಸೊ ನಾನು ಕೆಲಸಕ್ಕೆ ಹೋಗ್ತೀನಿ, ಬ್ಯುಸಿ ಇರ್ತೀನಿ. ಸೊ ಓಕೆ, ಇನ್ನು ಮುಂದೆ ಫ್ರೀ ಸಿಕ್ಕಿದಾಗೆಲ್ಲ ಆದಷ್ಟು ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಡೈಲಿ ಒಂದು ವೀಡಿಯೋನಾದರೂ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟು ಹೀಗೆ ಇರಲಿ. ಸೊ ಓಕೆ, ತುಂಬ ಲೇಟ್ ಮಾಡೋದು ಬೇಡ, ಇವತ್ತಿನ ಸೇಲ್ಸ್ ವೀಡಿಯೋನ ಶುರು ಮಾಡೋಣ ಬನ್ನಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಬಂದು ಒಂದು ಜೊತೆ ಪಟ್ಟ, ಒಂದು ಜೊತೆ ಫ್ಯಾನ್ಸಿ ಮತ್ತು ಇನ್ನೊಂದು ನಾರ್ಮಲ್ ಜೋಡಿ ಒಂದು ಸೇಲ್ಗೆ ಇದ್ದಾವೆ. ಸೊ ಅವರು ಊರು ಬಂದು ಹಾಸನ ಹತ್ರ ಇರೋದಿದು. ಸೊ ಹಾಸನ ಸುತ್ತಮುತ್ತ ಎಲ್ಲಿ ಬೇಕಾದ್ರೂ ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾರೆ. ಸೊ ನಾರ್ಮಲ್ ಎಲ್ಲ ಗಿರಿಬಾಜಿ ಪಾರಿವಾಳಗಳೇ ಮಾರಾಟಕ್ಕೆ ಇದ್ದಾವೆ. ಸೊ ಇವುಗಳದ್ದು ರೇಟ್ ಸಹ ತಿಳಿಸ್ಕೊಡ್ತೀನಿ. ಸೊ ಈಗ ಫಸ್ಟು ಪಟ್ಟಾಗಳ ಕಡೆಯಿಂದ ಬರೋಣ. ಸೊ ಓಕೆ, ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಈ ಪಟ್ಟಾಗಳ ರೇಟ್ ಬಂದು 600 ರೂಪಾಯಿ ಅಂತ ಹೇಳಿದ್ದಾರೆ. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಬೇಕಾದರೆ ತೊಗೋಬೋದು. ಸೊ ಇಲ್ಲಿ ನೋಡ್ತಾ ಇರೋಂಥವು ಇವು ಬಂದು ಫ್ಯಾನ್ಸಿ, ಇದ್ರ ರೇಟ್ ಬಂದು 800 ರೂಪಾಯಿ ಅಂತ ಹೇಳಿದ್ದಾರೆ. ಸೊ ಇದು ಬೇರೆ ಯಾರಿಗಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದು. ಪರವಾಗಿಲ್ಲ, ಕಡಿಮೆ ರೇಟಲ್ಲೇ ಕೊಡ್ತಾಯಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಗಿರಿಬಾಜಿ. ಇವುಗಳದ್ದು ರೇಟ್ ಬಂದು ಇವುಗಳದ್ದು ಅಷ್ಟೇ 800 ರೂಪಾಯಿ ಜೋಡಿ ಅಂತೆ. ಸೊ ತುಂಬ ಕಡಿಮೆ ಬೆಲೆಯಲ್ಲೇ ಕೊಡ್ತಾಯಿದ್ದಾರೆ ಪಾರಿವಾಳಗಳು. ಸೊ ಫ್ಯಾನ್ಸಿ ಅಂತೂ ತುಂಬ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ಸೊ ಅಂದರೆ ನಮ್ಮ ತುಂಬ ಲಾಂಗು, ಅದರಿಂದಾಗಿ ನಾನು ತಗೊತಾ ಇಲ್ಲ. ಹಾಸನ ಸುತ್ತಮುತ್ತ ಯಾರಾದರೂ ಇದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದು. ಸೊ ಹಾಗೆ ನಿಮ್ಮ ಹತ್ರ ಯಾವುದಾದ್ರು ಪಾರಿವಾಳಗಳು ಅಥವಾ ಪಕ್ಷಿಗಳಾದರೂ ಸೇಲ್ಗಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ವೀಡಿಯೋನ ಕಳಿಸಿ, ನಿಮ್ಮದು ಸಹ ಸೇಲ್ಸ್ ವೀಡಿಯೋನ ಅಪ್ಲೋಡ್ ಮಾಡ್ತೇನೆ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಹಾಸನ ಸುತ್ತಮುತ್ತ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇರಲಿ, ಅವರಿಗೆಲ್ಲ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾಕಂದರೆ ತುಂಬ ಕಡಿಮೆ ರೇಟಿಗೆ ಚೆನ್ನಾಗಿರೋ ಪಾರಿವಾಳಗಳು ಸಿಗ್ತಾ ಇದ್ದಾವೆ, ಬೇಕಾದರೆ ಅವರು ತಗೊಳ್ಳಿ. ಸೊ ಓಕೆ ಫ್ರೆಂಡ್ಸ್, ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್ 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 ಎಲ್ರಿಗೂ.